ಹೀಗೆ ಮಾಡಿ ಇನ್ನೊಂದು ಮುಂದಿನ ವರ್ಷಕ್ಕೆ ಕೆಡಿಪಿ ಸಭೆ ಮಾಡಿದ್ರೆ ಎಕ್ಸಿಕ್ಯೂಟ್ ಆಗೋದು, ಫಾಲೋ ಅಪ್ ಆಗೋದು ಹೆಂಗಾಗತ್ತೆ?
ಈಗ ಈಗ ರವಿ ಅವರೇ, ಕಳೆದ ಬಾರಿ ಕೆ ಡಿ ಪಿ ಸಭೆ ಆದ ರವಿ ಅವರೇ, ನಾನು ಕೇಳಿ ಕೇಳಿ ಒಂದು ನಿಮಿಷ.
ಆದಂತ ಮಹತ್ವ ಇದೆ ಅಂತ. ಜನರಲ್ ಮೀಟಿಂಗ್ಗಳಿಗೆ ನೀವು ಕೆಡಿಪಿ ಸಭೆಗೆ ಹೋಲ್ಸಕ್ಕಾಗಲ್ಲ.
ನಮಗೆ ಕೆ ಡಿ ಪಿ ಸಭೆ ಮಾಡಲೇಬೇಕು, ನಾನು ಒಪ್ಕೊಳ್ತೀನಿ, ಮಾಡಬಾರ್ದು ನಾನು ಹೇಳೋದಿಲ್ಲ. ಇನ್ನು ಮುಂದೆ ಬೇಕಾದ್ರೆ ಕೆ ಡಿ ಪಿ ಸಭೆಗೆ ಆದ್ಯತೆ ಕೊಡೋಣ. ಬಟ್ ನಾನು ಆವತ್ತು ಲಾಸ್ಟ್ ಸಭೆ ಮಾಡಿದಾಗ ಸಾಕಷ್ಟು ಸಮಸ್ಯೆಗಳು ತಾಲೂಕು ಮಟ್ಟ ಸಮಸ್ಯೆಗಳೇ ಬಂದಿದೆ. ಅದಕ್ಕೆ ಡಿ ಸಿ ಅವರು
ಮಾನ್ಯ ಅಧ್ಯಕ್ಷ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಒಂದೇ ಒಂದು ಈ ಸಭೆ ಲೇಟ್ ಆಗಿದೆ. ಇದ್ರ ಹಿಂದೆ ನೀವು ನಿಮ್ಮಷ್ಟು ಉಸ್ತುವಾರಿ ಸಚಿವರಾಗಿ ಜಿಲ್ಲೆಗೆ ವಿಸಿಟ್ ಹೊರಗಡೆಯಿಂದ ಬಂದವರು, ಸ್ಥಳೀಯ ಉಸ್ತುವಾರಿ ಸಚಿವರಲ್ಲ, ಹೊರಗಡೆಯಿಂದ ಬಂದವರು ಈ ಹಿಂದೆ ಐದು ವರ್ಷದಿಂದ ಏನ್ ಮಾಡ್ತಾ ಇದ್ರು ಅಂತ ನಮಗೆ ಗೊತ್ತಿದೆ. ಅದು ಅಂಕಿಅಂಶ ಬೇಡ. ಈಗ ತಾವು ಹೇಳಿದಿರಿ, ಮುಂದೆ ಅದನ್ನ ಮುಂದುವರಿಸ್ತೀವಿ ಅಂತ.
ಈಗ ಸಭಾಪತಿಗಳು, ಸಭಾಧ್ಯಕ್ಷರೇ, ನೀವು ರೂಲಿಂಗ್ ಕೊಡಬೇಕು, ನೀವು ರೂಲಿಂಗ್ ಕೊಡಬೇಕು. ಎಲ್ಲರೂ ರೂಲಿಂಗ್ ಕೊಡೋದಾದ್ರೆ ನಾ ಸಭೆಯಲ್ಲಿ ಇರಲ್ಲ. ನೀವು ನಮ್ಮ ಸಭೆಯ ಅಧ್ಯಕ್ಷರು.
ಅದನ್ನ ಅದನ್ನ ಮಾತಾಡ್ತಿ ಅಲ್ಲ, ಒಂದ್ ನಿಮಿಷ ಮಾತಾಡ್ತಿರೋದು ಕಲ್ತ್ಕೊಬೇಕು.
ರೂಲಿಂಗ್ ರೂಲಿಂಗ್ ಕೊಡ್ಬೇಕಾಗಿರೋದು ನೀವು, ರೂಲಿಂಗ್ ಕೊಡ್ಬೇಕಾಗಿರೋದು ನೀವು. ನಿಮಗೆ ಪ್ರಶ್ನೆ, ನಾನು ಪ್ರಶ್ನೆ ಕೇಳೋದು ನಿಮ್ಮನ್ನ, ನಿಮ್ಮನ್ನ ಪ್ರಶ್ನೆ ಕೇಳೋದು.
ಈಗ ಒಂದ್ ನಿಮಿಷ ಮಾತಾಡ್ತಿರೋದು ಕಲ್ತ್ಕೊಬೇಕು ಅಧ್ಯಕ್ಷರೇ.
ಎಲ್ಲರೂ ರೂಲಿಂಗ್ ಕೊಡೋದಾದ್ರೆ ಎಲ್ಲರೂ ರೂಲಿಂಗ್ ಕೊಡೋದಾದ್ರೆ ನಾನು ಸಭೆನಲ್ಲಿ ಇರಲ್ಲ.
ನೀವು ಇಲ್ಲಿ ಅಸೆಂಬ್ಲಿ ಅಲ್ಲ,
ಈಗ ಸಭಾ ಸಭಾ ಸಭಾಧ್ಯಕ್ಷರೇ, who is answerable?
ಈಗ ಮಾನ್ಯ ಅಧ್ಯಕ್ಷರೇ,
Answerable ಯಾರು?
ನಂತರ ನಾನು ಇದನ್ನ
ಮಾನ್ಯ ಅಧ್ಯಕ್ಷರೇ, ಒಂದ್ ಒಂದ್ ನಿಮಿಷ
ಆನ್ಸರಬಲ್ ಯಾರು? ನೀವು ಅಸಹಾಯಕರಾ?
ಪ್ರತಿಯೊಬ್ಬ ಸದಸ್ಯರಿಗೂ ಸಮೇತ ನಿಮ್ಮಂಗೆ ಆ ವಿಚಾರದ ಅಭಿಪ್ರಾಯ
ಮಾನ್ಯ ಅಧ್ಯಕ್ಷರೇ,
ಪ್ರಶ್ನೆ ಕೇಳಕ್ ಅಧಿಕಾರ ಇದೆ, ರೂಲಿಂಗ್ ಯಾರು ಕೊಡ್ಬೇಕು?
ಈಗ ಮಾನ್ಯ ಅಧ್ಯಕ್ಷರೇ ಒಂದ್ ನಿಮಿಷ ತಮಗೆ ಮಾತಾಡ್ತೀನಿ.
ರೂಲಿಂಗ್ ಯಾರು ಕೊಡ್ಬೇಕು?
ಈಗ ಇದೇ ಇದೇ ಸಭೆಯಲ್ಲಿ ಇಲ್ಲಿ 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 ಇದೇ ಸಭೆಯಲ್ಲಿ ದಿಶಾ ಮೀಟಿಂಗ್ ನಡೀತದೆ, ದಿಶಾ ಮೀಟಿಂಗ್ ನಡೀತದೆ.
ಈಗ ಹತ್ತು ತಿಂಗಳಿಗೆ ಒಂದ್ಸರಿ ಸಭೆ ಆಗೋದು ನಿಮ್ಗೆ ತೃಪ್ತಿ ತೃಪ್ತಿಕರಣ? ಹತ್ತು ಹತ್ತು ತಿಂಗಳಿಗೆ ಒಂದ್ಸರಿ ಸಭೆ ಆಗೋದು ನಿಮಗೆ ತೃಪ್ತಿಕರಣ?
ಇಲ್ಲಿ ಲೋಕಸಭಾ ಲೋಕಸಭಾ ಸದಸ್ಯರ ಅಧ್ಯಕ್ಷತೆಯಲ್ಲಿ ದಿಶಾ ಮೀಟಿಂಗ್ ನಡೀತದೆ.
ಹತ್ತು ಹತ್ತು ತಿಂಗಳಿಗೆ ಒಂದ್ಸರಿ ಸಭೆ ಆಗೋದು ತೃಪ್ತಿಕರ ನಿಮಗೆ?
ಆ ದಿಶಾ ಮೀಟಿಂಗ್ ಅಲ್ಲಿ ಇವರಿಗೆ ಮೇಲ್ ಕೂತ್ಕೊಳಕ್ ಮೇಲ್ ಕೂತ್ಕೊಳಕ್ಕಾಗುತ್ತೆ. ದಿಶಾ ಮೀಟಿಂಗ್ ಅಲ್ಲಿ ಲೋಕಸಭಾ ಸದಸ್ಯರ ಪಕ್ಕದಲ್ಲಿ ಕೂತ್ಕೊಂಡು ಇವರು ರೂಲಿಂಗ್ ಕೊಡಕ್ ಬರುತ್ತದೆ. ಆದ್ರೆ ಅದಕ್ಕೆ ಒಂದು ಕಾನೂನು ಅಥವಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಮಾಡಕ್ ಒಂದು ಕಾನೂನು ಏನಿಲ್ಲ.
ಕೇಳಿ ಕೇಳಿ ಕೆಡಿ ಕೆಡಿಪಿ ಸಭೆ ಹೇಗೆ ನಡೆದಿದೆ ಅಂತ ನಾನು ಇಪ್ಪತ್ತು ವರ್ಷ ಶಾಸಕನಾಗಿ ನೋಡಿದ್ದೀನಿ.
ಹಾ.
ಕೆಡಿಪಿ ಸಭೆಯಲ್ಲಿ ಸಭೆ ಅಧ್ಯಕ್ಷತೆ ವಹಿಸುವಂತ ಅಧ್ಯಕ್ಷರು ಸಂಪುಟ ದರ್ಜೆಯ, ಯಾವುದೇ ಸಂಪುಟ ದರ್ಜೆ ಇರ್ತಕ್ಕಂಥವ್ರು, ಅವರು ಮಾತ್ರ ಮೇಲ್ಕುಳಿತಿರ್ತಕ್ಕಂಥದ್ದು ಉದಾಹರಣೆ ಇರೋದು.
ಸರ್, ಅದ್ರ ಬಗ್ಗೆ ಚರ್ಚೆ ಬೇಡ ಬಿಡಿ ಸರ್, ಬಹಳ ಆಗಿದೆ. ಅದ್ರ ಬಗ್ಗೆ ಚರ್ಚೆ ಮಾಡೋದಾದ್ರೆ ಸರ್, ಸರ್ ಅದ್ರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದಾದ್ರೆ ನೀವು ಬೇರೆ ಬೇರೆ ಜಿಲ್ಲೆಗಳನ್ನ ನೋಡ್ಕೊಂಡು ಬನ್ನಿ.
ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಅವ್ರು ಮಾತ್ರ ಇರೋದು ಉದಾಹರಣೆ. ಅದನ್ನು ಹೊರತುಪಡಿಸಿ ಅದನ್ನು ಹೊರತುಪಡಿಸಿ ಇನ್ನೆಲ್ಲೂ ಇಲ್ಲ. ಮತ್ತೆ ಎಲ್ಲರೂ ರೂಲ್ ಕೊಡಬೇಕು ಅಂದ್ರೆ, ರೂಲಿಂಗ್ ಕೊಡಬೇಕು ಅಂದ್ರೆ ನೋಡಿ, ತಾಲೂಕು ಕೆ ಡಿ ಪಿನಲ್ಲಿ ಶಾಸ ಶಾಸಕರ ಅಧ್ಯಕ್ಷ ಆದ್ರೆ ವಿಧಾನ ಪರಿಷತ್ ಸದಸ್ಯರು ಸಹ ಅಧ್ಯಕ್ಷರಿರ್ತಾರೆ.
ನೀವು ವೈಯಕ್ತಿಕವಾಗಿ ತಗೋಬೇಡಿ Chikkamagaluru ಇದು ಜಿಲ್ಲೆ ಸಮಸ್ಯೆ, ಇದು ಜಿಲ್ಲೆ ಉತ್ತಮ ಕರೆದಿರ್ತಕ್ಕಂಥ ಸಭೆ.
ಇಲ್ಲಿ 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 ಶಾಸಕರು ಸಹ ಅಧ್ಯಕ್ಷರ ಶಾಸಕರು ಸಹ ಅಧ್ಯಕ್ಷರ
ನೀವಿಬ್ರು ವೈಯಕ್ತಿಕ ಇದ್ರೆ ಹೊರಗೆ ಮಾತಾಡ್ಕೊಳ್ಳಿ.
ಈಗ
ಹತ್ತು ತಿಂಗಳಿಗೆ ಒಂದ್ಸರಿ ಮೀಟಿಂಗ್ ಆಗೋದನ್ನ ನಿಮಗೆ ತೃಪ್ತಿ ತಂದಿದ್ಯಾ?
ನೋಡಿ, ಒಂದು ನಿಮಿಷ ನಾನು ಹೇಳ್ತೀನಿ.
ನಾವು ಒಪ್ಕೊಂಡೆ, ನೀವು ನೀವು ಹೇಳಿದ ಮೇಲೆ
ಅದ ಮಾಡಿದ ಮೇಲೆ ಅವರು ಅವರೇನೋ ಸಲಹೆ ಬೇರೆ ಸದಸ್ಯರು ಸಲಹೆ ಹೇಳಲಿಕ್ಕೆ ಅವ್ರಿಗೆ ಅವಕಾಶ ಕೊಡ್ಬೇಕಲ್ಲ.
ಈ ನೀವು ಅಸಹಾಯಕರಾದ್ರೆ ನಿಮ್ ಸಪೋರ್ಟಿಗೆ ಬರಲಿ, ನಿಮಗೆ ಸಾಮರ್ಥ್ಯ ಇದೆ. You are you are most experienced, you are not weak minister.
ನೋಡಿ, ಈಗ ನಾನು ಹೇಳಿದ ನೀವು ನೀವು ಈ ಪ್ರಶ್ನೆ ಎತ್ತಿದ ಕೂಡಲೇ ನಾನು ಹೇಳಿದ್ದೀನಿ.
ಸರ್, ಸಬ್ಜೆಕ್ಟ್ ಹೋಗಿ ಸರ್, ವೈಯಕ್ತಿಕ ತಗೊಂತಾರೆ. ಸಬ್ಜೆಕ್ಟ್ ಹೋಗಿ ಸರ್, ಸಬ್ಜೆಕ್ಟ್ ಹೋಗಿ.
ಓಕೆ, ಆಗಲಿ ಸರ್. ದಯವಿಟ್ಟು ನಂದೊಂದು ವಿನಂತಿ, ಮನವಿ ಇದೆ. ಈ ಕೆ ಡಿ ಪಿ ಸಭೆ ಒಳಗಡೆ ಪ್ರಾರಂಭಿಕವಾಗಿ ತುಂಬಾ ಗಂಭೀರವಾಗಿರೋ ವಿಚಾರನ ನೀವು ಆದ್ಯತೆ ಮೇಲೆ ತೆಗೆದುಕೊಳ್ಬೇಕು ಅನ್ನೋಂಥದ್ದು ನನ್ನ ವಿನಂತಿ.
Suddi eighteen ಸದಾ ನಿಮ್ಮೊಂದಿಗೆ.